ಮೊನ್ನೆ ಓಣಿ ಒಳಗ ಒಬ್ಬನ್ ತೀರ್ಕೊಂಡಿದ್ದ. ಆಟೋ ಹೊಡೆದು ಬಂದು ಮಣ್ಣಿಗೆ ಹೋದರಿ ನನ್ ಮಗ. ಮಣ್ಣಿಗೆ ಹೋದ್ಬಿಟ್ಲೆ ಅಲ್ಲಿಂದ ಮೂರ್ ಗಂಟೆಗೆ ನಾಲ್ಕು ಗಂಟೆಗೆ ಸುದ್ದಿ ಬಂತ್ರಿ, ಹಿಂಗ್ ಹೊಡೆದಾರ ನಿನ್ ಮಗ ಕೆಮ್ಸಿಗೆ ತಗೊಂಡ್ ಹೋಗ್ಯಾರ ಅಂತಂದೆ. ಒಂದ್ ಮೂವತ್ ನಲ್ವತ್ ಮಂದಿ ಅಂತ್ರಿ ಅವ್ರು. ನನ್ನ ಮಗಂದ ನಮ್ ತಮ್ಮಂದ ಏನ್ ಇಲ್ರಿ, ನಮ್ದ ಜಗಳ ಜೋಟಿ ನಮ್ದ ಏನ್ ಇಲ್ರಿ. ಅವ್ರು ಹಿಂಗ್ ಮಾಡಿ ಮೋಸ ಮಾಡಿ ತಲ್ವಾರು ಬರ್ಚಿ ಸೋಡಾ ಬಾಟ್ಲಿ ಕಾರ್ಪುಡಿ ಹಾರಿ ತಗೊಂಡ್ ಹೆಣ್ಮಕ್ಳು ಗಂಡ್ ಮಕ್ಳು ಹೊಡೆದ್ ಹಾಕಿದ ಮ್ಯಾಗ ಎಚ್ಚರ ಆದ್ಮ್ಯಾಗ ಬಂದಾರ್ರಿ ಅವ್ರು. ನಾವು ನಾವ್ ಇಲ್ರಿ, ನಾವ್ ಹೋಗಿಲ್ರಿ, ನಮ್ ಹುಡುಗರು ಹೋಗಿದ್ರಿ. ನನ್ನ ಮಗ ಒಬ್ಬನು, ನಮ್ ತಮ್ಮ ಒಬ್ಬನ ರೀ. ನಾವ್ ಹಿಂಗ ಹುಡುಗರು ಕೂಡ ನಮ್ಮ ಮಕ್ಕಳ ಸಂಪರ್ಕ ಏನು ಇಲ್ರಿ. ಅದು ಇನ್ಕ್ವೈರಿ ಮಾಡ್ಬೇಕ್ರಿ ನಮ್ಮ ಮಕ್ಕಳದು. ನೀವು ನಾಳೆ ಇವತ್ತು ಇವತ್ತು ಈ ಮನುಷ್ಯ ಹೋಗ್ಯಾನ ಅನ್ನಂತ ಮಣ್ಣಿಗೆ ಹೋದ್ರೆ ನಾಳೆ ಇನ್ನೊಬ್ರು ಸತ್ತಾಗ ಹೋದಾಗನು ಮತ್ ಹಿಂಗ ಮಾಡ್ತಾರೇನ್ರಿ ಅವ್ರ? ಸುಡಗಾಡ್ಗಟ್ಟಾಗ ಮಾಡ್ತಾರೇನ್ರಿ ಹಿಂಗ ಬಡವ್ರ ಮಕ್ಕಳಿಗೆ? ಅದು ಇನ್ಕ್ವೈರಿ ಮಾಡ್ಬೇಕ, ನಮಗ್ ನ್ಯಾಯ ಸಿಗ್ಬೇಕ್ರಿ. ಮಣ್ಣಿಗೆ ಹೋಗಿದ್ರಿ ನನ್ನ ಮಗ. ಏ ನಮ್ದು ಏನಿಲ್ರಿ, ಆಟೋ ಹೊಡಿತಾನ್ರಿ. ಹಾ, ಎರಡ್ ಅದಾವ್ರಿ. ಗಂಗೋಬಾಯಿ.